Hello everyone, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನನ್ನು ಹೇಳ್ಕೊಡೋದಕ್ಕೆ ಬಂದಿದ್ದೀನಂದರೆ, ಏನನ್ನು ತೋರಿಸ್ಕೊಡ್ತೀನಂದರೆ Vi App. Vi ಆ್ಯಪಿಂದ ನಾವು ಯಾವುದೇ ಒಂದು ನಂಬರಿನ ಕಾಲ್ ಹಿಸ್ಟ್ರಿನ ಹೇಗೆ ತೆಗಿಬೋದಂತ ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಯಾವುದೇ ಸಿಮ್ ಇರಲಿ, ಜಿಯೋ ಇರಲಿ, ಐಡಿಯಾ ಇರಲಿ, ಐಡಿಯಾ ಸಿಮ್ ಇರಲಿ, ಜಿಯೋ ಸಿಮ್ ಇರಲಿ, ಆಮೇಲೆ ಏರ್ಟೆಲ್ ಸಿಮ್ ಇರಲಿ, ವಡಾಫೋನ್ ಸಿಮ್ ಇರಲಿ, ಯಾವುದೇ ಸಿಮ್ ಇದ್ದರೂ ಕೂಡ ಆ ಸಿಮ್ಮಿನ ಆ ನಂಬರಿನ ಕಾಲ್ history ಇರಲಿ, ಡೈಲ್ ನಂಬರ್ ಇರಲಿ, ಮಿಸ್ಡ್ ಕಾಲ್ ಇರಲಿ, ಆಮೇಲೆ ವ್ಯಾಟ್ಸಪ್ ಚಾಟ್ ಇರಲಿ, ಅದನ್ನೆಲ್ಲ ನಾವು ಹೇಗೆ ತೆಗಿಬಹುದು ಅಂತ ನಾನು ನಿಮಗೆ ತೋರಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಫ್ರೆಂಡ್ಸ್, ನೀವು ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟಿಗೆ ನಾವೀಗ ನಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬರೋಣ. ಮೊಬೈಲ್ ಸ್ಕ್ರೀನ್ಗೆ ಬಂದುಬಿಟ್ಟು ಇಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳೋಣ. ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ಕಾಲ್ details ಯೋಜನಾ ಹೆಲ್ಪ್ ಅಂತ ಸರ್ಚ್ ಮಾಡ್ಕೊಳ್ಳೋಣ. Call details Yojana help ಅಂತ ಸರ್ಚ್ ಮಾಡ್ಕೊಳ್ಳೋಣ. ಸರ್ಚ್ ಮಾಡ್ಕೊಂಡ್ಮೇಲೆ ನಮಗೆ ಈ ರೀತಿ ಇಂಟರ್ಫೇಸ್ ಸಿಗುತ್ತೆ. ಸೊ ಇಲ್ಲಿ ನಾವು ಯೋಜನಾ ಹೆಲ್ಪ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ಸ್ಕ್ರೋಲ್ ಮಾಡೋಣ. ಇಲ್ಲಿ ಕಾಲ್ ಆ್ಯಪ್ ಡೌನ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಮತ್ತೆ ಸ್ಕ್ರೋಲ್ ಮಾಡೋಣ. ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ E2PDF mobile app ಅಂತ ಇದೆಯಲ್ಲ, ಇದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ, ಇನ್ಸ್ಟಾಲ್ ಮಾಡ್ಕೋಬೇಕು. ನಾವು ಪ್ಲೇಸ್ಟೋರಿಂದನೂ ಇನ್ಸ್ಟಾಲ್ ಮಾಡ್ಕೋಬೇಕು. ಕ್ಲಿಕ್ here ಅಂತ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಅಡ್ವರ್ಟೈಸ್ ಬರುತ್ತೆ. ಬಟ್ ನಾವಿಲ್ಲಿ ಪ್ಲೇಸ್ಟೋರಿಗೆ ಹೋಗಿ ಓಪನ್ ಮಾಡಿಕೊಂಡ್ರೆ ಇನ್ನೂ ಬೆಟರ್ ಆಗಿರುತ್ತೆ. ಸೊ ನಾವೀಗ ಪ್ಲೇಸ್ಟೋರಿಗೆ ಹೋಗಿ ಇದನ್ನು ಓಪನ್ ಮಾಡ್ಕೊಳ್ಳೋಣ. ನಾನು ಅದನ್ನು E2PDF ಇದೆಯಲ್ಲ, ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದನ್ನು ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ಳೋಣ.
ಸ್ಕಿಪ್ ಮಾಡಿಬಿಟ್ಟು ಈ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತೆ. ಸ್ಕಿಪ್ ಮಾಡ್ಕೊಂಡಾದಮೇಲೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ SMS, call log, WhatsApp chat ಇದೆಯಲ್ಲ, ಈ ರೀತಿ. ಇಲ್ಲಿ ಕ್ಲಿಕ್ ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಟು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ಕೊಂಡಾದಮೇಲೆ ನಮಗೆ ಈ ರೀತಿ ಸಿಗುತ್ತೆ. ಈ general call log, SMS chat ಮಾಡಿದ್ದು, ವಾಟ್ಸಪ್ ಚಾಟ್ ಮಾಡಿದ್ದು, ಕಾಂಟ್ಯಾಕ್ಟ್ಸ್, ಸ್ಪೆಸಿಫಿಕ್ ಕಾಂಟ್ಯಾಕ್ಟ್ ಲಾಗ್, ಆಮೇಲೆ SMS statistics daily, call statistics daily ಇವೆಲ್ಲ ಸಿಗುತ್ತೆ. ಇಲ್ಲಿ ನಿಮಗೆ ಯಾವ್ದು ಬೇಕಾದರೂ ನೀವು ನೋಡಿ ಇದನ್ನು ಮಾಡ್ಕೋಬಹುದು. ಇಲ್ಲಿ ಜನರಲ್ ಕಾಲ್ ಲಾಗ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಜನರಲ್ ಕಾಲ್ ಲಾಗ್ ಮೇಲೆ ಕ್ಲಿಕ್ ಮಾಡೋಣ. ಜನರಲ್ ಕಾಲ್ ಲಾಗ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ಇಂಟರ್ಫೇಸ್ ನಿಮಗೆ ಸಿಗುತ್ತೆ. ಇಲ್ಲಿ ನೀವು ಯಾವ ಒಂದು ಡೇಟಿಂದ ಕಾಲ್ ಹಿಸ್ಟ್ರಿ ತೆಗಿಬೇಕಂತಿದ್ದೀರೋ ಅದು ಆ ಒಂದು ಡೇಟು ಇಲ್ಲಿ ಇರುತ್ತೆ. ಒಂದು ವರ್ಷದ ಹಿಂದಿಂದು. ಇಲ್ಲಿ ನೀವು ಬೇಕಂದರೆ ನೀವು ಯಾವ ವರ್ಷದಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ಈಗ ನಂತರ ಇಲ್ಲಿ ನಿಮಗೆ ಫೈಲ್ ನೇಮ್ ಕೇಳ್ತಾರೆ. ಫೈಲ್ ನೇಮ್ನ ನೀವು ಇಲ್ಲಿ ಯಾವುದಾದ್ರೂ ಒಂದು ಫೈಲ್ ನೇಮನ್ನು ಹಾಕ್ಕೋಬೇಕು. ಇಲ್ಲಿ ನಾನು ಕಾಲ್ ಹಿಸ್ಟ್ರಿ ಅಂತ ಹಾಕ್ಕೋತೀನಿ. ಕಾಲ್ ಎಚ್ ಅಂತ ಹಾಕಿರ್ತೀನಿ. ಕಾಲ್ ಎಚ್ ಅಂದರೆ ಕಾಲ್ ಹಿಸ್ಟ್ರಿ ಅಂತ ಹಾಕಿರ್ತೀನಿ. ಇಲ್ಲಿ ಒಂದು ಫೈಲ್ ನೇಮನ್ನು ಹಾಕಿಬಿಟ್ಟು ನೀವು ಎಕ್ಸ್ಪೋರ್ಟ್ ಟು PDF ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಅಲೋ ಮಾಡ್ಕೋಬೇಕು. ಅಲೋ ಮಾಡ್ಕೊಂಡಾದಮೇಲೆ ನಿಮಗೆ ಈ ರೀತಿ ಕಾಲ್ ಹಿಸ್ಟ್ರಿ ನಿಮಗೆ ಸಿಗುತ್ತೆ. ನಿಮ್ಮ ನಂಬರಿಂದು ಈ ರೀತಿ ಕಾಲ್ ಹಿಸ್ಟ್ರಿ ನಿಮಗೆ ಸಿಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್, ಈ ರೀತಿ ನಿಮಗೆ ಕಾಲ್ ಹಿಸ್ಟ್ರಿ ನಿಮಗೆ ಸಿಗುತ್ತೆ. ಸೊ ನೋಡ್ಬೋದು ಫ್ರೆಂಡ್ಸ್, ನೀವು ಇಲ್ಲಿ ಕಾಲ್ ಹಿಸ್ಟ್ರಿ ಬಂದಿದೆ. ಸೊ ಈ ರೀತಿ ನೀವು ನಂಬರಿಂದು ಕಾಲ್ ಹಿಸ್ಟ್ರಿ ನೀವು ತಕ್ಕೋಬೋದು, ಇಡೀ ವರ್ಷದ್ದು ತೆಗಿಬೋದು. ಇಲ್ಲಿ ಎಲ್ಲ ಡೀಟೇಲ್ಸು ಇಲ್ಲಿ ಬಂದಿದೆ. ಇಲ್ಲಿ ಕಾಲ್ ಹಿಸ್ಟ್ರಿ ಇರ್ಬೋದು, ವ್ಯಾಟ್ಸಪ್ ಚಾಟ್ ಇರ್ಬೋದು, ಎಲ್ಲನೂ ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಈಗ ನೀವು E to PDFನ ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಸಿಗತ್ತೆ. ಇದೆಲ್ಲ ನೀವು ಹಿಸ್ಟ್ರಿನ ಈಸಿಯಾಗಿ ತಕ್ಕೋಬೇಕು. ನಿಮಗೇನಾದರೂ ತೆಗಿಲಿಕ್ಕಾಗಲಿಲ್ಲ ಅಂದರೆ ನಾನು ಈ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಿಂದನೂ ಡೈರೆಕ್ಟಾಗಿ ಓಪನ್ ಮಾಡ್ಕೋಬೋದು. ಸೊ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.